Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಮುಸ್ಲಿಮರು ಚುನಾವಣೆಯಲ್ಲಿ ಮುಸ್ಲಿಂ ಅಭ್ಯರ್ಥಿಯನ್ನ ಬೆಂಬಲಿಸಿದ್ರೆ ಅದು ಕೋಮುವಾದ ಆಗತ್ತಾ? ಮುಸ್ಲಿಮರು Congress ಮತ್ತು ಕಮ್ಯುನಿಸ್ಟ್ ಪಕ್ಷಕ್ಕೆ ಮತ ಕೊಟ್ಟರಷ್ಟೇ ಜಾತ್ಯತೀತರಾಗ್ತಾರ? ಮುಸ್ಲಿಮರೆಲ್ಲ ಸೋ ಕಾಲ್ಡ್ ಜಾತ್ಯತೀತ ಪಕ್ಷಕ್ಕಷ್ಟೇ ಮತ ಹಾಕಬೇಕೆಂಬ ನಿಯಮ ಏನಾದರೂ ಇದೆಯಾ? ಮುಸ್ಲಿಮರು ಮುಸ್ಲಿಂ ಅಭ್ಯರ್ಥಿಗೆ ವೋಟ್ ಹಾಕಿದ್ರೆ, ಓವೈಸಿ ಪಕ್ಷಕ್ಕೆ ಬೆಂಬಲಿಸಿದ್ರೆ ಅದು ದೇಶಕ್ಕೆ ಅಪಾಯ ತಂದೊಡ್ಡುತ್ತಾ? ಸದ್ಯ ಭಾರತದಲ್ಲಿ ನಿಜವಾದ ಸೆಕ್ಯುಲರ್ ಪಕ್ಷಗಳು ಯಾವುದಿದೆ? ಸೆಕ್ಯುಲರ್ ನಾಯಕರು ಯಾರಿದ್ದಾರೆ? ರಾಜಕಾರಣದಲ್ಲಿ ಮುಸ್ಲಿಮರು, ದಲಿತರು, ಶೋಷಿತರನ್ನ ದೂರ ತಳ್ಳಿದವರನ್ನ ನಾವು ಸೆಕ್ಯುಲರ್ ಅಂತ ಒಪ್ಪಿಕೊಳ್ಬೇಕಾ? ಅವಕಾಶವಾದಿ ರಾಜಕಾರಣಿಗಳಿಗೆ, ಸಮಯ ಬಂದಾಗ BJP ಗೆ ಹಾರುವ ರಾಜಕಾರಣಿಗಳಿಗೆ ಮುಸ್ಲಿಮರು ಇನ್ನೂ ವೋಟ್ ಕೊಡ್ಬೇಕಾ? ಆ ಬಗ್ಗೆ ವಿವರವಾಗಿ ಮಾತಾಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ ಬೆಂಬಲಿಸಿ. ವೀಕ್ಷಕರೇ, ಮಹಾರಾಷ್ಟ್ರದ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಓವೈಸಿಯ AIMIM ಪಕ್ಷ ಗಣನೀಯ ಸಾಧನೆ ಮಾಡಿರುವುದು ಕೆಲವು ಸೋಕಾಲ್ಡ್ ರಾಜಕೀಯ ಪಂಡಿತರು ಮತ್ತು ಸೋಕಾಲ್ಡ್ ಸೆಕ್ಯುಲರ್ ನಾಯಕರ ಕಣ್ಣನ್ನ ಕೆಂಪಾಗಿಸಿದೆ. ಹಾಗೆ ಮಾಲೆಂಗಾವ್ನಲ್ಲಿ ಓವೈಸಿಯ ಪಕ್ಷದ ಜೊತೆ ಸ್ಥಳೀಯ ಮಾಜಿ ಶಾಸಕರ ಪಕ್ಷವೊಂದು ಹೆಚ್ಚು ಸ್ಥಾನಗಳನ್ನ ಗೆದ್ದಿರೋದು ಕೂಡ ಸೋಕಾಲ್ಡ್ ಸೆಕ್ಯುಲರ್ ನಾಯಕರ ಹೊಟ್ಟೆಗೆ ಬೆಂಕಿ ಹಾಕಿದೆ. ಅವರು ಈಗ ಮುಸ್ಲಿಮರಿಗೆ ಮತ್ತೊಮ್ಮೆ ಜಾತ್ಯತೀತೆಯ ಪಾಠವನ್ನ ಮಾಡೋಕೆ ನಿಂತಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಉದ್ದುದ್ದವಾದ ಲೇಖನವನ್ನ ಬರೀತಾ ಇದ್ದಾರೆ. ಹಾಗೆ ಬೇರೆ ಬೇರೆ ವಿಚಾರಗಳಲ್ಲಿ ಗೀಚ್ತಾ ಇದ್ದಾರೆ. ಇನ್ನೊಂದು ಕಡೆ ಕೇಸರಿ ಕೂಟ ಈ ಫಲಿತಾಂಶವನ್ನ ತೋರಿಸಿ ಕೋಮು ಧ್ರುವೀಕರಣ ಮಾಡುವ ಪ್ರಯತ್ನದಲ್ಲಿದೆ. ಮುಸ್ಲಿಮರು ಹೆಚ್ಚಿರುವ ಕಡೆ ಅವರು ಜಾತ್ಯತೀತ ಪಕ್ಷಕ್ಕೂ ವೋಟ್ ಕೊಡಲ್ಲ, ಅವರು ಮುಸ್ಲಿಮರನ್ನೇ ಆಯ್ಕೆ ಮಾಡ್ತಾರೆ ಅಂತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಜಾತ್ಯತೀತ ಪಕ್ಷಗಳು ಇನ್ನಾದ್ರೂ ಬುದ್ಧಿ ಕಲಿತು ಮುಸ್ಲಿಮರನ್ನ ದೂರ ಇಡುವಂತೆ ಸಲಹೆ ಬೇರೆಯನ್ನ ಮಾಡ್ತಾ ಇದ್ದಾರೆ. ಕೇಸರಿ ಪಕ್ಷದವರು ಮುಸ್ಲಿಮರನ್ನ ದೂರ ತಳ್ಳಿದ್ದಾಯಿತು. ಈಗ ಜಾತ್ಯತೀತ ಪಕ್ಷಗಳು ಕೂಡ ಮುಸ್ಲಿಮರನ್ನ ದೂರ ಇಡಬೇಕಂತ ಅವರು ಮನವಿ ಮಾಡ್ತಾ ಇದ್ದಾರೆ. ಅವರ ತಾಳಕ್ಕೆ ತಕ್ಕಂತೆ ಕೆಲ ಜಾತ್ಯತೀತರು ಮತ್ತು ಎಡಪಂಥೀಯರು ಕೂಡ ಹೊಸ ರಾಗ ಎಳಿತಾ ಇದ್ದಾರೆ. ಒಟ್ಟಲ್ಲಿ ಮುಸ್ಲಿಂ ಸಮುದಾಯ ರಾಜಕೀಯವಾಗಿ ಮೂಲೆ ಗುಂಪಾಗಿರಬೇಕು ಅನ್ನೋದೇ ಅವರ ಉದ್ದೇಶ ಇದ್ದಂತಿದೆ. ರಾಜಕೀಯ ಅಧಿಕಾರದಿಂದ ಬಲು ದೂರ ಇರೋ ಮುಸ್ಲಿಮರು ಅಧಿಕಾರ ಕೇಂದ್ರದ ಹತ್ತಿರಕ್ಕೂ ಬರಬಾರದು ಅಂತ ಅವರು ಈ ನೆರೇಟಿವ್ಗಳನ್ನ ಕಟ್ತಾ ಇರೋದು ಸ್ಪಷ್ಟ ಆಗ್ತಾ ಇದೆ. ಇಲ್ಲಿ ಮುಸ್ಲಿಮರನ್ನ ಹೊರತುಪಡಿಸಿ ಉಳಿದ ಧರ್ಮದವರು, ಜಾತಿಯವರು ತಮ್ಮ ತಮ್ಮ ಜಾತಿ ಧರ್ಮದ ಅಭ್ಯರ್ಥಿಗೆ ವೋಟ್ ಹಾಕಿದ್ರೆ ಅದು ಚರ್ಚೆಯ ವಿಷಯವೇ ಆಗಲ್ಲ ರೀ. ಆದ್ರೆ ಎಲ್ಲೋ ಒಂದೆರಡು ಕಡೆ ಮುಸ್ಲಿಮರು ಮುಸ್ಲಿಂ ಅಭ್ಯರ್ಥಿಯನ್ನ ಬೆಂಬಲಿಸಿದ್ದು ಕೂಡ ಇವರ ಕೋಮು ರಾಜಕಾರಣಕ್ಕೆ ಬಳಕೆ ಆಗ್ತಾ ಇದೆ. ಇವರೆಲ್ಲ ಮಾತಾಡ್ತಾ ಇರೋ ರೀತಿ ಹೇಗಿದೆ ಅಂದ್ರೆ, ಮುಸ್ಲಿಮೇತರರು ಮುಸ್ಲಿಮರಿಗೆ ಮತ ಕೊಟ್ಟು ಗೆಲ್ಲಿಸ್ತಾರೆ, ಆದ್ರೆ ಮುಸ್ಲಿಮರು ಮಾತ್ರ ಮುಸ್ಲಿಮರಿಗಷ್ಟೇ ಮತ ಹಾಕ್ತಾರೆ ಎಂಬಂತಿದೆ.
ಈ ವಿಚಾರದಲ್ಲಿ ಸಿಟ್ಟಲ್ಲಿರುವ ಕೆಲ ಅತೃಪ್ತ Congress ಕಮ್ಯುನಿಸ್ಟರ್ ಇದ್ದಾರಲ್ಲ, ಅವರಿಗೆ ನಾನು ಕೇಳೋದೇನೆಂದ್ರೆ, ಮುಸ್ಲಿಮರು ಚುನಾವಣೆಯೊಂದರಲ್ಲಿ ಮುಸ್ಲಿಂ ಅಭ್ಯರ್ಥಿಯನ್ನ ಬೆಂಬಲಿಸಿದ್ರೆ ಅದು ಕೋಮುವಾದ ಹೇಗಾಗತ್ತೆ ರೀ? ಹಿಂದೂಗಳು ಹಿಂದೂ ಅಭ್ಯರ್ಥಿಗಳನ್ನ ಬೆಂಬಲಿಸಿದ್ರೆ ಕೋಮುವಾದ ಆಗಲ್ಲ. ಕ್ರೈಸ್ತರು ಕ್ರೈಸ್ತರಿಗೆ ಮತ ಕೊಟ್ರೆ ಅದು ಕೋಮುವಾದ ಅಂತ ಕರೆಸ್ಕೊಂಡಿಲ್ಲ. ಇನ್ನು ಒಕ್ಕಲಿಗರು ಒಕ್ಕಲಿಗರನ್ನ ಬೆಂಬಲಿಸಿದಾಗ, ಬ್ರಾಹ್ಮಣರು ಬ್ರಾಹ್ಮಣರನ್ನ ಬೆಂಬಲಿಸಿದ್ರೆ, ಲಿಂಗಾಯತರು ಲಿಂಗಾಯತರಿಗೆ ವೋಟ್ ಕೊಟ್ರೆ ಅದು ಕೋಮುವಾದ ಎನಿಸ್ಕೊಂಡಿಲ್ಲ. ಆದ್ರೆ ಮಹಾರಾಷ್ಟ್ರದ ಒಂದೆರಡು ಪಾಲಿಕೆಗಳಲ್ಲಿ ಮುಸ್ಲಿಂ ಮತಗಳು ಮುಸ್ಲಿಂ ನೇತೃತ್ವದ ಪಕ್ಷಕ್ಕೆ ಹೋದ್ರೆ ಅದು ಕೋಮುವಾದ, ಕೋಮು ರಾಜಕೀಯ ಎಂಬ ಆರೋಪಕ್ಕೆ ಗುರಿಯಾಗತ್ತೆ. ಮಹಾರಾಷ್ಟ್ರದ ಒಂದೆಡೆ ಸ್ಥಳೀಯ ಸಂಸ್ಥೆಗಳ ಮತದಾನವನ್ನ ಮುಂದಿಟ್ಟು ಭಾರತದ ಮುಸ್ಲಿಮರನ್ನೆಲ್ಲ ಮತ್ತೊಮ್ಮೆ ಕೋಮುವಾದದ ಬಲಿಪೀಠಕ್ಕೆ ಏರಿಸಲಾಗ್ತಾ ಇದೆ. ಇಲ್ಲಿನ ರಾಜಕಾರಣದಲ್ಲಿ ಮುಸ್ಲಿಮರನ್ನ ಹೇಗೆ ಬಳಸ್ಕೊಳ್ತಾರೆ ನೋಡಿ. BJP ಅಂತೂ ಮುಸ್ಲಿಮರನ್ನ ತೋರಿಸಿ ಅವರ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಹಾಗೆ ಸೋಕಾಲ್ಡ್ ಜಾತ್ಯತೀತ ಪಕ್ಷಗಳು ಕೂಡ ಮುಸ್ಲಿಮರನ್ನ ಬಳಸ್ಕೊಳ್ತಾ ಇರೋದು ಸತ್ಯ. ಅವರ ಪ್ರಕಾರ ಮುಸ್ಲಿಮರು Congress ಪಕ್ಷಕ್ಕೆ, ಕಮ್ಯುನಿಸ್ಟ್ ಪಕ್ಷಕ್ಕೆ, ಇನ್ನೊಂದಿಷ್ಟು ಸೋಕಾಲ್ಡ್ ಜಾತ್ಯತೀತ ಪಕ್ಷಕ್ಕೆ ವೋಟ್ ಹಾಕಿದ್ರಷ್ಟೇ ಅವರು ಜಾತ್ಯತೀತರಾಗೋದು ಅಂತ. ಮುಸ್ಲಿಮರು ಮುಸ್ಲಿಮರಿಗೆ ವೋಟ್ ಹಾಕಿದ್ರೆ, ಮುಸ್ಲಿಮರು ನೇತೃತ್ವ ವಹಿಸುವ ಪಕ್ಷಕ್ಕೆ ವೋಟ್ ಹಾಕಿದ್ರೆ ಅವರನ್ನ ಎಲ್ಲರೂ ಸೇರಿ ಕೋಮುವಾದಿ ಅಂತ ಜರೀತಾರೆ. ಇದು ನಿಜಕ್ಕೂ ದುರಂತ ರೀ. ಇದರ ಹಿಂದಿನ ಷಡ್ಯಂತ್ರ ಏನಂದ್ರೆ, ಮುಸ್ಲಿಮರು ರಾಜಕೀಯವಾಗಿ ಪ್ರಜ್ಞೆ ಬೆಳೆಸ್ಕೊಳ್ಬಾರ್ದು, ಮುಸ್ಲಿಮರು ರಾಜಕೀಯವಾಗಿ ಬಲಗೊಳ್ಬಾರ್ದು, ಮುಸ್ಲಿಮರು ರಾಜಕೀಯ ಅಧಿಕಾರ ಪಡಿಬಾರ್ದು, ಮುಸ್ಲಿಮರನ್ನ ರಾಜಕೀಯವಾಗಿ ಮೂಲೆ ಗುಂಪು ಮಾಡಬೇಕು. ಎರಡೂ ಕಡೆಯವರು ಅದನ್ನೇ ಮಾಡ್ತಾ ಇರೋದು. ಮುಸ್ಲಿಮರು ಓವೈಸಿಯ ಪಕ್ಷಕ್ಕೆ ವೋಟ್ ಕೊಟ್ರೆ ಅದು ಕೋಮುವಾದ ಹೇಗಾಗುತ್ತೆ ರೀ ಹೇಳಿ? ಓವೈಸಿ ಪಕ್ಷ ಬರೀ ಮುಸ್ಲಿಮರಿಗಷ್ಟೇ ಸೀಮಿತ ಆಗಿದೆಯಾ? ಓವೈಸಿ ಪಕ್ಷದವರು ನಮಗೆ ಹಿಂದೂಗಳ ಮತ ಬೇಡ ಅಂತಿದಾರಾ? ಓವೈಸಿ ಪಕ್ಷ ಹಿಂದೂಗಳಿಗೆ ಟಿಕೆಟ್ ಕೊಡ್ತೇರಿ? ಈಗಾಗಲೇ ತುಂಬಾ ಕಡೆ ಹಿಂದೂಗಳು ಓವೈಸಿ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ, ಗೆದ್ದಿದ್ದಾರೆ ಕೂಡ. ತೆಲಂಗಾಣದಲ್ಲಿ, ಹೈದರಾಬಾದಿನಲ್ಲಿ ಎಂಐಎಂ ಪಕ್ಷದ ಕಾರ್ಪೊರೇಟರ್ಗಳು, ಕೌನ್ಸಿಲರ್ಗಳಿದ್ದಾರೆ. ಮೊನ್ನೆ ನಡೆದ ಮಹಾರಾಷ್ಟ್ರದ ಲೋಕಲ್ ಎಲೆಕ್ಷನ್ ನಲ್ಲಿ ಎಂಐಎಂ ಪಕ್ಷದಿಂದ 6 ಮಂದಿ ಗೆದ್ದಿದ್ದಾರೆ. ಔರಂಗಾಬಾದಿನಲ್ಲಿ 3 ಹಿಂದೂಗಳು ಗೆದ್ದಿದ್ದಾರೆ. ಅದರಲ್ಲಿ ಒಬ್ರು ದಲಿತರು, ಇನ್ನೊಬ್ರು ಹಿಂದೂ ಮಹಿಳೆ. ಇನ್ನು RSSನ ಪ್ರಧಾನ ಕಚೇರಿ ಇರುವ ನಾಗಪುರ ಇದೆಯಲ್ಲ, ಮಹಾರಾಷ್ಟ್ರದ ಸಿಎಂ ಅವರ ತವರು ಜಿಲ್ಲೆ, ಅಲ್ಲೂ ಕೂಡ ಓವೈಸಿ ಪಕ್ಷದಿಂದ 2 ಹಿಂದೂಗಳು ಗೆದ್ದಿದ್ದಾರೆ. ಅಲ್ಲಿ ಎಂಐಎಂ 6 ಸೀಟು ಗೆದ್ದಿದೆ. ಅದರಲ್ಲಿ 2 ಹಿಂದೂಗಳು ಗೆದ್ದಿರೋದು, ಅದು ಕೂಡ ದಲಿತ ಸಮುದಾಯಕ್ಕೆ ಸೇರಿದವರು ಗೆದ್ದಿದ್ದಾರೆ. ಇನ್ನು ಮುಂಬೈ ಪಾಲಿಕೆಯಲ್ಲೂ ಓವೈಸಿ ಪಕ್ಷದಿಂದ ಓರ್ವ ಹಿಂದೂ ಕಾರ್ಪೊರೇಟರ್ ಗೆದ್ದಿದ್ದಾರೆ. ಅಲ್ಲಿ ಎಂಐಎಂ 8 ಸೀಟನ್ನ ಗೆದ್ದಿದೆ. ಅದರಲ್ಲಿ ಒಬ್ಬರು ಹಿಂದೂ ಗೆದ್ದಿದ್ದಾರೆ. ಗೆದ್ದ ಆ ಅಭ್ಯರ್ಥಿ ದಲಿತ ಸಮುದಾಯಕ್ಕೆ ಸೇರಿದವರು. ಭಾರತದ ರಾಜಕಾರಣದಲ್ಲಿ ಓವೈಸಿ ಅವರು ಜೈ ಭೀಮ್ ಜೈ ಮೀಮ್ ಘೋಷಣೆ ಹೊಡಿಸ್ತಾ ಇದ್ದಾರೆ. ಅಂದ್ರೆ ಮುಸ್ಲಿಮರು ಮತ್ತು ದಲಿತರ ಮೈತ್ರಿಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ನಿಜವಾಗಿಯೂ ಭಾರತದ ರಾಜಕಾರಣದಲ್ಲಿ ಪ್ರಯೋಗ ಆಗ್ಲೇಬೇಕಾದ ಒಂದು ರಾಜಕೀಯ ಮೈತ್ರಿ. ಯಾಕಂದ್ರೆ ಮುಸ್ಲಿಮರು ಮತ್ತು ದಲಿತರು ಭಾರತದ ರಾಜಕೀಯ ಅಧಿಕಾರ ಸ್ಥಾನದಿಂದ ಮೂಲೆಗೆ ತಳ್ಳಲ್ಪಟ್ಟಿರುವ ಸಮುದಾಯ ಆಗಿದೆ. ಈ ದೇಶದಲ್ಲಿ 25% ದಲಿತರಿದ್ದಾರೆ, 15% ಮುಸ್ಲಿಮರಿದ್ದಾರೆ. ಒಟ್ಟು 40% ಇರೋ ಜನಸಮುದಾಯ.
ಈ ಎರಡು ಸಮುದಾಯ. ಆದರೆ ರಾಜಕೀಯ ಅಧಿಕಾರದಲ್ಲಿ ಈ ಸಮುದಾಯಕ್ಕೆ ಸರಿಯಾದ ಪಾಲೆ ಸಿಕ್ಕಿಲ್ಲ. ಮುಸ್ಲಿಮರು ಮತ್ತು ದಲಿತರ ಹೆಸರಲ್ಲಿ ರಾಜಕೀಯ ಮಾಡೋ ಜಾತ್ಯತೀತ ಪಕ್ಷಗಳು ಕೂಡ ಎರಡು ಸಮುದಾಯಕ್ಕೆ ಕೊಡಬೇಕಾದ ನ್ಯಾಯ ಕೊಟ್ಟಿಲ್ಲ, ಕೊಡಬೇಕಾದ ಪಾಲು ಕೊಟ್ಟಿದೆಯಲ್ಲ. ಅವರನ್ನ ಹಕ್ಕು ಅವಕಾಶಗಳಿಂದ ವಂಚಿತರನ್ನಾಗಿ ಮಾಡಿದೆ. ಈ ದೇಶದಲ್ಲಿ 15% ಮುಸ್ಲಿಮರಿದ್ದಾರೆ. ಆದರೆ ರಾಜಕೀಯ ಅಧಿಕಾರ ಸ್ಥಾನದಲ್ಲಿ ಅವರು 4% ಕೂಡ ಇಲ್ಲ. 2% ಇರೋರಿಗೆ 10, 20, 50%ನಷ್ಟು ಅವಕಾಶಗಳು ಇಲ್ಲಿ ಕೊಡಲಾಗ್ತಾ ಇದೆ. ಆದ್ರೆ ದೊಡ್ಡ ಸಮುದಾಯವಾದ ಮುಸ್ಲಿಮರನ್ನ ನಿರ್ಲಕ್ಷ್ಯ ಮಾಡಲಾಗಿದೆ. ಕರ್ನಾಟಕವನ್ನೇ ನೋಡಿ, ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಮುಸ್ಲಿಮರಿಗೆ ಕೊಟ್ಟಿದ್ದು ಕೇವಲ 15 ಸೀಟ್. ದಲಿತರಿಗೆ ಮೀಸಲಾತಿ ಇಲ್ಲ ಅಂದಿದ್ರೆ ಅವರಿಗೆ ಮುಸ್ಲಿಮರಷ್ಟು ಸೀಟ್ ಕೂಡ ಸಿಗ್ತಾ ಇರಲಿಲ್ಲ. ಅದೇ ಲಿಂಗಾಯತರು ಒಕ್ಕಲಿಗರಿಗೆ 50ಕ್ಕಿಂತ ಅಧಿಕ ಸೀಟ್ಗಳನ್ನ ಕೊಟ್ಟರು. ಸರ್ಕಾರ ರಚನೆ ಮಾಡಿದ ಮೇಲೆ ಸಂಪುಟದಲ್ಲೂ ಅದೇ ಎರಡು ಜಾತಿಗಳಿಗೆ ಹೆಚ್ಚಿನ ಮಣೆ ಹಾಕಲಾಗಿದೆ. ಸಿದ್ದರಾಮಯ್ಯನವರ ಸಂಪುಟದಲ್ಲೇ ಮುಸ್ಲಿಮರಿಗೆ ಸಿಗಬೇಕಾದ ಪಾಲು ಸಿಕ್ಕಿಲ್ಲ, ಕೇವಲ 2 ಮಂತ್ರಿಗಳಷ್ಟೇ ಇರೋದು. Congress ಪಕ್ಷಕ್ಕೆ ಸಾಮೂಹಿಕವಾಗಿ ಮತ ಕೊಟ್ಟ ಈ ರಾಜ್ಯದ ಎರಡನೇ ಅತಿ ದೊಡ್ಡ ಸಮುದಾಯವಾದ ಮುಸ್ಲಿಂ ಸಮುದಾಯಕ್ಕೆ ಸಿದ್ದರಾಮಯ್ಯ ಕ್ಯಾಬಿನೆಟ್ನಲ್ಲಿ ಸಿಕ್ಕಿರೋದು ಕೇವಲ 2 ಸೀಟು. ಇಂತಹ ಅನ್ಯಾಯಗಳ ಬಗ್ಗೆ ಕುರುಡಾಗಿರುವ ಜನರೇ ಈಗ ಮಹಾರಾಷ್ಟ್ರದ ಚುನಾವಣೆಯನ್ನ ಹಿಡ್ಕೊಂಡು ಮುಸ್ಲಿಮರಿಗೆ ಮಸಿ ಬಳಿಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂತಹ ಅಪಪ್ರಚಾರ ಮಾಡುವ ಮೊದಲು ಅವರು ತಮ್ಮ ಪಕ್ಷವನ್ನ ಶುದ್ಧಿ ಮಾಡುವ ಅಗತ್ಯ ಇದೆ, ತಮ್ಮ ದೌರ್ಬಲ್ಯಗಳನ್ನ ಸರಿಪಡಿಸಬೇಕಾದ ಅಗತ್ಯ ಇದೆ. ಮುಸ್ಲಿಮರು, ದಲಿತರು, ಶೋಷಿತರಿಂದ ಜೈಕಾರ ಹಾಕಿಸಿಕೊಂಡು ನಾಯಕರಾಗಿ ಬೆಳೆದ ಹಲವು ನಾಯಕರು BJP ಗೆ ಹಾರಿದ್ದನ್ನ ನಾವು ಈಗಾಗಲೇ ನೋಡಿದ್ದೇವೆ. ಅದೇ ಜಾತ್ಯತೀತ ಪಕ್ಷದವರು ಬಾಳ ಠಾಕ್ರೆ ಎಂಬ ಕಡು ಕೋಮುವಾದಿ ಪಕ್ಷದ ಜೊತೆ ಮೈತ್ರಿ ಮಾಡಿದ್ದನ್ನ ದೇಶ ನೋಡಿದೆ. ಇಂಥವರನ್ನೆಲ್ಲ ಜಾತ್ಯತೀತ ನಾಯಕರು ಅಂತ ಪರಿಗಣಿಸಿ ಮುಸ್ಲಿಮರು ಅವರಿಗೆ ಮತ ಕೊಡ್ಬೇಕನ್ರಿ. ಆ ತ್ರಿಪುರದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಇದ್ದ ಕಮ್ಯುನಿಸ್ಟರು ಈಗ BJP ಯಾಗಿ ಬದಲಾಗಿದ್ದು ಕೂಡ ಇವರ ಕಣ್ಣಿಗೆ ಕಾಣಿಸೋದಿಲ್ಲ. ನಮ್ಮ ಪಕ್ಕದ ಕೇರಳದಲ್ಲೂ ಕಮ್ಯುನಿಸ್ಟರ ಜಾಗವನ್ನ BJP ನಿಧಾನವಾಗಿ ಆಕ್ರಮಿಸಿಕೊಳ್ಳೋಕೆ ತೊಡಗಿದೆ. ನೀವು ತಿರುವನಂತಪುರ ಪಾಲಿಕೆ ರಿಸಲ್ಟ್ ನೋಡಿದ್ರಲ್ಲ, ಅಷ್ಟೇ ಯಾಕೆ, ನಿನ್ನೆ ಕೇರಳದಲ್ಲಿ ಸಿಪಿಎಂ ಪಕ್ಷದ ಶಾಸಕರಾಗಿದ್ದ ಎಸ್ ರಾಜೇಂದ್ರನ್ ಎಂಬುವರು BJP ಸೇರಿದ್ದಾರೆ. ಸಿಪಿಎಂನಲ್ಲಿ 3 ಬಾರಿ ಶಾಸಕರಾಗಿದ್ದವರು, ಜಾತ್ಯತೀತತೆ ಪೋಷಾಕು ಹಾಕಿಕೊಂಡವರು. ಇಂತಹವರು ಇನ್ನೆಷ್ಟು ಮಂದಿ ಇಲ್ಲ ಹೇಳಿ? ಹೀಗಿರ್ಬೇಕಾದ್ರೆ ಇಲ್ಲಿ ನಿಜವಾದ ಜಾತ್ಯತೀತರು ಯಾರಿದ್ದಾರೆ ಹೇಳಿ?
ನಮಗಿಲ್ಲಿ ಅವಕಾಶವಾದಿಗಳು ಕಾಣ್ತಾರೆ ಹೊರತು ನೈಜ ಜಾತ್ಯತೀತರು ಕಾಣ್ತಾ ಇಲ್ಲ. ಇಂಥವರನ್ನೆಲ್ಲ ಜಾತ್ಯತೀತರು ಅಂತ ನಂಬಿಕೊಂಡು ಮುಸ್ಲಿಮರು, ದಲಿತರು ಮತ್ತು ಶೋಷಿತರು ಸ್ವತಂತ್ರ ಭಾರತದಲ್ಲಿ 75 ವರ್ಷಗಳ ಕಾಲ ಮೋಸ ಹೋದರು. ಇವರನ್ನೇ ನಂಬಿದ್ರೆ ಇನ್ನಷ್ಟು ಮೋಸ ಹೋಗ್ಬೇಕಾಗುತ್ತೆ ವಿನಃ ಬೇರೇನು ಪ್ರಯೋಜನ ಆಗಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.